Mandya Lok Sabha ಚುನಾವಣೆ ದೊಡ್ಡ ರಣರಂಗವಾಗಿ ಮಾರ್ಪಟ್ಟಿದೆ. ದಿನದಿಂದ ದಿನಕ್ಕೆ ಸಕ್ಕರೆ ನಾಡಿನ ರಣಕಣ ಹೊಸದೊಂದು ತಿರುವನ್ನೇ ಪಡೆದುಕೊಳ್ಳುತ್ತಿದೆ. ಜೆಡಿಎಸ್ ಭದ್ರಕೋಟೆಯಾದ nikhil ವಿರುದ್ಧ sumalatha ಅಬ್ಬರಿಸುತ್ತಿದ್ದು, ಇವರಿಬ್ಬರ ನಡುವೆ ವಾಕ್ಸಮರ ಜೋರಾಗಿ ನಡೆಯುತ್ತಿದೆ. ರೋಚಕವಾಗುತ್ತಿರುವ ರಣಕಣದಲ್ಲಿ ಮಾತಿನ ಮಹಾಯುದ್ಧ ಜೋರಾಗಿದೆ. nikhil Kumaraswamy ಹಾಗೂ sumalatha ಅವರ ನಡುವಿನ ಚುನಾವಣೆ ಆಗಿ ಉಳಿಯದೆ ಇದೀಗ yash ಮತ್ತು nikhil Kumaraswamy ನಡುವೆ ಯುದ್ಧವಾಗಿ ಮಾರ್ಪಟ್ಟಿದೆ. ತಮ್ಮ ಮನೆ ಬಾಡಿಗೆ ಕಟ್ಟದವರು ನಮ್ಮ ಯೋಗ್ಯತೆ ಬಗ್ಗೆ ಟೀಕೆ ಮಾಡುತ್ತಾರೆ ಎಂದು ಪರೋಕ್ಷವಾಗಿ ಯಶ್ಗೆ ಟಾಂಗ್ ಕೊಟ್ಟಿದ್ದ nikhil Kumaraswamy nikhil Kumaraswamy ವಿರುದ್ಧ ರಾಜ್ಯಾದ್ಯಂತ ವ್ಯಾಪಕ ಆಕ್ರೋಶ ವ್ಯಕ್ತವಾಗುತ್ತಿದೆ. ಇದೀಗ yash ಅಭಿಮಾನಿಗಳು nikhil ವಿರುದ್ಧ ತಿರುಗಿ ಬಿದ್ದಿದ್ದು, nikhil Kumaraswamy ಅವರಿಗೆ ಏನ್ ಮಾಡಿದ್ದಾರೆ ಎಂದು ನೋಡುವ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಕೆಳಗೆ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ, ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. yash ಏನು ಮಾಡಿದ್ದಾರೆ ಎಂದು ಕೊಪ್ಪಳಕ್ಕೆ ಬಂದು ನೋಡಿ. yash ತಮ್ಮ ಸ್ವಂತ ಹಣದಲ್ಲಿ ಕೆರೆಯ ಹೂಳು ತೆಗೆಯುವ ಕೆಲಸ ಮಾಡಿದ್ದಾರೆ. yash ಕೆಲಸದಿಂದ ಕೆರೆ ತುಂಬಾ ಭರ್ತಿಯಾಗಿದೆ ಎಂದು yash ಅಭಿಮಾನಿಗಳು nikhil Kumaraswamy ಅವರಿಗೆ ತಿರುಗೇಟು ನೀಡಿದ್ದಾರೆ. ನೀನು ಸಣ್ಣವನು, ಇನ್ನೂ ಬಚ್ಚ, ಸಮಾಜ ಸೇವೆ ಮಾಡುವುದು ಹೇಗೆ ಎಂದು yash ನೋಡಿ ಕಲಿ ಎಂದು yash ಅಭಿಮಾನಿಗಳು nikhil Kumaraswamy ಅವರಿಗೆ ತಿರುಗೇಟು ಕೊಟ್ಟಿದ್ದಾರೆ. yash ಅಭಿಮಾನಿಗಳ ಪೋಸ್ಟ್ ಸಾಮಾಜಿಕ ಜಾಲತಾಣಗಳಲ್ಲಿ ತುಂಬಾ ವೈರಲ್ ಆಗಿದೆ. yash ಅಭಿಮಾನಿಗಳ ಪೋಸ್ಟ್ನಲ್ಲಿ ಏನಿದೆ ಅಂದರೆ, yash ಬಗ್ಗೆ ಮಾತನಾಡೋಕ್ಕೂ ಯೋಗ್ಯತೆ ಇರಬೇಕು. ತಮ್ಮ ದುಡಿಮೆಯ ಹಣದಲ್ಲಿ ಟ್ಯಾಕ್ಸ್ ಕಟ್ಟಿಕೊಂಡು ಕೆರೆಯನ್ನು ಕಟ್ಟಿಸಿದ್ದಾರೆ. ಇನ್ನು darshan ಪರಿಸರ ಪ್ರಾಣಿ ರಕ್ಷಣೆ ಮಾಡುತ್ತಿದ್ದಾರೆ. ನೀವು ರಾಜ್ಯ ಲೂಟಿ ಮಾಡುತ್ತಿದ್ದೀರಿ. nikhil ಎಲ್ಲಿದ್ಯಪ್ಪ, ಇಂಥ ಕಡೆ ಬಂದು ಸ್ವಲ್ಪ ನೋಡಪ್ಪ. ಬೇರೆಯವರ ಬಗ್ಗೆ ಮಾತನಾಡುವುದಕ್ಕೂ ಮೊದಲು ಅವರ ಸಾಧನೆ ಬಗ್ಗೆ ಕೇಳಿ ತಿಳಿದುಕೋ. ಕೊಪ್ಪಳ ಜಿಲ್ಲೆಯ yash ಅಭಿಮಾನಿಗಳು ಪೋಸ್ಟ್ ಮಾಡಿದ್ದಾರೆ. ಇದೀಗ ಈ ಪೋಸ್ಟ್ ಸಿಕ್ಕಾಪಟ್ಟೆ ವೈರಲ್ ಆಗುತ್ತಿದ್ದು, nikhil Kumaraswamy ಅವರಿಗೆ ಉಲ್ಟಾ ಹೊಡೆಯುತ್ತಿದೆ. yash ಅವರ ವಿರುದ್ಧ nikhil ಹಾಡಿದ ಆ ಒಂದು ಮಾತು ಅವರ ಸೋಲಿಗೆ ಕಾರಣವಾದರೂ ಅಚ್ಚರಿ ಇಲ್ಲ. ಇದರ ಬಗ್ಗೆ ನೀವೇನ್ ಹೇಳ್ತೀರಾ? yash ಮಾಡಿರುವ ಒಳ್ಳೆಯ ಕೆಲಸ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ. ಹಾಗೆ ನಿಮಗೆ yash ಇಷ್ಟವಾದಲ್ಲಿ ಎಸ್ ಎಂದು ಕಮೆಂಟ್ ಮಾಡಿ. ಧನ್ಯವಾದಗಳು.